ಓ ಮಗ ಸೂರ್ಯ ಚಂದ್ರ ಈಗ ಬಂದ್ರಪ್ಪ. ಹ್ಞೂ ಕಣ್ಮವ, ಚೆನ್ನಾಗಿದ್ದೀರಾ ಅತ್ತೆ? ಚೆನ್ನಾಗಿದ್ದೀರತ್ತೆ?
ಓ ಏನು ಚಂದ ಪಾಪ, ನೀವು ಚೆನ್ನಾಗಿರ್ಬೇಕು.
ನಡ್ರಪ್ಪ ಮನೆ ತಕ ಹೋಗೋದ ನಡ್ರಿ. ಏ ಇಲ್ಲಕ್ಕ ಸುಮ್ಕಿರ್ಮವ, ಮನೆ ತಕ ಹೋಗಿದ್ದೋ ಇಲ್ಲ ಅವ್ರೆ ಅಂತಂದ್ರು. ಅದಕ್ಕೆ ಹೊಸಿ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದು. ಏನಪ್ಪ ಅದೇನು ಮಾತಾಡು. ಅಲ್ಲ ಕಣ್ಮವ, ಇದೆಲ್ಲ ಚಂದವಮ್ಮವ, ಹಿಂಗೆ ಹಿಂಗೆಲ್ಲ ಹೊಟ್ಟೆ ಉರ್ಸ್ತಾ ಕುಂತಾರಲ್ಲ. ಅಪ್ಪನ್ಗೇನು ಕೇಳಿ ಬಂದಿರೋದು ಈ ವಯಸ್ಸಲ್ಲಿ? ಈ ವಯಸ್ಸಲ್ಲಿ ಮದುವೆ ಬೇಕಾದ ಮವ ಮಾನ ಮರೋದಿದ್ದದ? ಮಕ್ಳು ಮೊಮ್ಮಕ್ಳು ಕಂಡ್ಬಿಟ್ಟು ಈ ವಯಸ್ಸಲ್ಲಿ ಮದುವೆ ಮಾಡ್ಕೊಂಡ್ರೆ ಜನಗಳು ಹುಗ್ಗಕ್ಕೆ ಕ್ಯಾಕರ್ಸ್ ಮಕ್ಕೆ. ಏನು ಎಷ್ಟು ಲಕ್ಷ ಎಷ್ಟು ಎಷ್ಟು ಹತ್ತು ಎಕರೆ ಇಪ್ಪತ್ತು ಎಕರೆ ಸಂಪಾದನೆ ಮಾಡಿದಾನ? ಸಂಪಾದನೆ ಮಾಡೀನಿ ಮಾಡೀನಿ ಅಂದರೆ ಅದಕ್ಕೆ ಸಂಪಾದನೆ ಮಾಡೀನಿ ಅಂದ್ಬಿಟ್ಟು ಕಟ್ಕೊಂಡು ಕಟ್ಕೊಂಡು ಬಂದ್ಬಿಟ್ರೆ ಸರಿ ಅದ ಮವ? ಈ ಬುದ್ಧಿ ಕಲ್ತವ್ರಲ್ಲ ಸರಿಯಾ? ಹಂಗಲ್ಲ ಕೇಳ್ಬೇಕಾಗಿತ್ತು ನೀವು. ಅಲ್ಲ ಕಣ್ ಮಗ, ತಿರ್ಗಾ ಇವತ್ತು ಬಂದ್ಬಿಟ್ಟು ನೀವು ಮಾತಾಡೋರು, ಅವತ್ತಿಂದ ಎಲ್ಲಿ ಹೋಗಿದ್ರಿ ನೀವು? ಹಾಂ, ಅವತ್ತಿಂದ ಎಲ್ಲಿ ಹೋಗಿದ್ರಿ? ಎಡ್ತಿರ್ ಮನೆಗೆ ಹೋಗ್ಬಿಟ್ಟು ಎಡ್ತಿರ್ ಕಟ್ಕೊಂಡು ಅಲ್ಲಿ ಕೂತ್ಕೊಬಿಟ್ರೆ ಎಲ್ಲ ಸರಿ ಆಗ್ಬಿಟ್ಟದ ಹೇಳ್ತೀರಲ್ಲ. ನಿಮ್ಮ ನಿಮ್ಮ ಪಡಗ್ ನೀವು ಇದ್ಬಿಟ್ರೆ, ನಿಮ್ಮ ಅಮ್ಮನ ಪಡಗ್ ನಿಮ್ಮ ಅಮ್ಮ ಇದ್ಬಿಟ್ರೆ ಇನ್ನೇನು ಇನ್ನೇನು ಮಾಡಬೇಕು? ಏನು ಸಾಯಿ ಏನಕ್ಕದ? ಹೆಂಗೋ ಜೀವನ ಮಾಡ್ಕೊಂಡು ಅವರೆಲ್ಲ ಇರ್ಲಿ ಸುಮ್ಕಿರು. ಏನು ಮಾವ ನೀವು ಹಿಂಗೆ ಹೇಳ್ತೀರಲ್ಲ ನೀವು? ಏನೋ ಏನಪ್ಪ ಏನು ಗನದರಿ ಕೆಲಸ ಮಾಡಿರಂಗೆ ಹಿಂಗೆ ಹೇಳ್ತೀರಲ್ಲ ಸರಿಯಾ ನೀವು? ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತಾ?
ಅಲ್ಲ ಕಣ್ರು ಮಗ, ಈ ವಯಸ್ಸಲ್ಲಿ ಮದುವೆ ಬೇಕಾ ಬೇಕಾ ಅನ್ನೋದೊಂದು ಬಿಟ್ರೆ ನೀವು ಆ ಈ ಆರು ಏಳು ತಿಂಗಳಿಂದ ಹೋಗಿ ನಿಮ್ಮ ಎತ್ತಿನ ಮನೆ ನೀವು ಕುತ್ಕೊಂಡ್ರಿ, ಯಾಸೋದಿ ಅವಳು ಬೇರೆ ಕುತ್ಕೊಂಡ್ಲು. ಅವ ಏನು ಮಾಡ್ಬೇಕಾಗಿತ್ತು ಹೊಟ್ಟೆಗೆ? ಈಗ ಆ, ಬಟ್ಟೆ ಒಗೆಯೋರು ಯಾರು, ಬೆನ್ನು ನೀರು ಯಾರು ಯಾರು, ಅಡುಗೆ ಮಾಡಿಕ್ಕರ್ ಯಾರು, ಹಾಂ ಯಾರು ಮಾಡೋರು ಹೇಳು ಮತ್ತೆ? ನಿಮ್ಮ ಮೂಗ್ನ್ಯಾರ ನೀವು ಮಾತಾಡ್ಬಿಟ್ರೆ ಸರ್ ಬಂದದ.
ತಪ್ಪಾಗದೆ ಕಣ್ಮವ, ನಮ್ದುವೇ ತಪ್ಪಾಗದೆ ಒಪ್ಕೋತೀವಿ. ಏನು ಮಾಡಿರಿ? ನಮ್ಮ ಅದೇ ಎಂಟಿರ್ ಕುಟೆ ಒಂತಿತ್ತಿಲ್ಲ ಕಣ್ಮವ, ಒಂತಿತ್ತಿಲ್ಲ. ಕೈಲಿ ಬಾಯ್ಲಿ ಅಂತ ಮಾತಾಡೋದು, ಅವರು ಮಾತಾಡ್ಸ್ಕೊಳಂಗಿಲ್ಲ. ಹಿಂಗೆ ಬೋಯ್ತದಲ್ಲ ಅಂದ್ಬಿಟ್ಟು ಹೋಗೋವಾಗ ಅಪ್ಪನ ಮನೆ ಕೂತ್ಕೊಳ್ಳೋದು, ಇನ್ನು ಎಡ್ತಿರ್ಬಿಟ್ಟು ಕೂತ್ಕೊಳಕದ ನಾವು ಅಂದ್ಬಿಟ್ಟು ನಾವು ಹೋಗೋದು. ಹಿಂಗಾಗೋಯ್ತು ಅಷ್ಟೇ. ಈಗ ಅಪ್ಪನಿಂದ ಇಲ್ಲಿ ಉತ್ಪತ್ತಿ ಆಗಿದ್ದು ಮನೇಲಿ ಜಗಳ, ಸಣ್ಣ ಪುಟ್ಟದಕ್ಕೆಲ್ಲವ ಸರಿಲ್ಲ ಇದು ಸರಿಲ್ಲ ಅಂತ ಸುಮ್ಮನೆ ಇಲ್ದೋ ಕಿರಿಕ್ ಶುರು ಮಾಡೋದು. ಹಿಂಗೆಲ್ಲ ಆಗಿತ್ತಾನೆ ನಾವೇ ಬೇರೆ ಹೋಗಿ ಅಲ್ಲೆಲ್ಲ ಮನೆಯೆಲ್ಲ ಮಾಡ್ಕೊಂಡಿದ್ದು. ಈಗೆಲ್ಲ ನಮಗೂ ಅರ್ಥ ಆಗದೆ. ಇನ್ಮೇಲೆ ನಾವು ಚೆನ್ನಾಗಿರ್ತೀವಿ, ನೋಡ್ಕೊತೀವಿ. ಅಮ್ಮ ಅಪ್ಪ ಇಬ್ಬರನ್ನೂ ಒಂದು ಮಾಡ್ಬಿಟ್ಟು ನಮ್ಮನ್ನು ಒಂದು ಮಾಡ್ಬಿಟ್ರೆ ನಾವು ಹೆಂಗೋ ಅಚ್ಚುಕಟ್ಟಾಗಿ ಹೋಯ್ತೀವಿ ಕಣ್ಮವ. ನಿಮ್ದು ಅಮ್ಮಯ್ಯ ಹಂಗಲ್ಲ ಕಣ್ಮಗ, ಈ ಕಟ್ಕೊ ಬಂದಿರೋಳಗೆ ಬಿಟ್ಟುಡೋನ್ನಕತ್ತದ ನಾವು. ಅವ ನಿಮ್ದು ಅಮ್ಮಯ್ಯ ಕಣ್ಮವ, ಅದು ಏನು ಮಾಡಿರೋ ಏನೋ. ನಮ್ಮ ಮೊದಲು ನಮ್ಮ ಸಂಸಾರ ಹೆಂಗಿತ್ತು ಹಂಗೆ ಒಂದು ಮಾಡ್ಬಿಡಿ. ನಿಮ್ದು ಅಮ್ಮಯ್ಯ ಮಾಡಿದವರ ಕೈಗೆ ಸಿಗ್ತಿರಲ್ಲ, ಎಲ್ಲಿಗೋಗಿದ್ದದು? ಫೋನ್ ಮಾಡ್ರು ಸ್ವಿಚ್ ಆಫ್ ಮಾಡ್ಕೊಳದೆ. ಅವನು ಕೆಲ್ಸಕ್ಕೆ ಹೋಯ್ತಾನೆ, ಎದ್ದಿ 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 ಕೆಲ್ಸಕ್ಕೆ ಹೋಯ್ತಾನೆ ಕಣಪ್ಪ. ಅದೇನೋ ಫೋನ್ ಕೆಟ್ಟೋಗಿದ್ದದೇನೋ. ಅದಕ್ಕೆ ಮಾದೇವನ ಕೊಟ್ಟು ಮಾತಾಡೋದ ಅನ್ಕ ಬಂದು ಇಲ್ಲ ಕೇಳ್ವಲ್ಲ. ಬರ್ತದೆ, ಅದೇನು ಮಾತಾಡಿವ್ರಂತೆ ಸುಮ್ಕಿರಿ, ಬರ್ತದೆ. ಊಟ ಗೀಟ ಮಾಡೋಗ್ರಪ್ಪ, ನಡ್ರಿ ಮನೆಗೆ, ಕರ್ಕೊಬಲ್ಲೆ ಮನೆಗೆ.
ನಡ್ರಪ್ಪ ನಡ್ರಿ, ನಾಷ್ಟ ಮಾಡಿವ್ರಿ.
ಇಲ್ಲ ಡ್ರೆಸ್ ಬೇಕಾಯ್ತು ಹಾಕೊಡ್ತು ನಾಷ್ಟ ಮಾಡ್ದೋ. ನಿಮ್ಮ ಮನ್ಸಿಗೆ ನೆಮ್ಮದಿಲ್ಲ ಕಣತೆ, ಮನ್ಸಿಗೆ ನೆಮ್ಮದಿಲ್ಲ ತಗ ಹೋಗು, ಯಾರಿಗೆ ಬೇಕು ಅನ್ಸ್ಬಿಡುತ್ತೆ ಕಣತೆ. ತಲೆ ಕೆಟ್ಟಿ ಕೆರ ಹಿಡ್ದಂಗೆ ಆಗ್ಬಿಟ್ಟದೆ ನಮ್ಗಂತೂ. ಏನತ್ತಾಗಿ ನಮ್ಗಳು ನೆಮ್ಮದಿ ಇಲ್ಲ. ಅಲ್ಲೋಗಿ ನಮ್ಮ ಅತ್ತೆ ಮನೆ ಸೇರ್ಕೊಂಡಿವಿ. ಅವರು ಅವ್ರಿಗೂ ಏನಿಲ್ಲ ಪಾಪ, ನಿಮ್ಗೆ ಗೊತ್ತಲ್ಲ. ಅವರೇ ನಮ್ಗೆ ಇರಿ ಗಿರಿ ಅಂತ ಅಂದ್ಬಿಟ್ಟು ಇಸ್ಕೊಂಡಿಲ್ಲ. ನಾ ಇವರೇ ಕೆಲಸ ಮಾಡ್ಬೇಕಲ್ಲ ಅಂದ್ಬಿಟ್ಟು ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಹಿಂಗೆ ಹೋಗೋಗ ಅಲ್ಲಿ ಕೂತ್ಕೊಂಡ್ರು. ಅಯ್ಯೋ ಇವ್ರು ಇತ್ತ ಬಿಡ್ಬೇಕಲ್ಲ ನಾವು ಅಂದ್ಬಿಟ್ಟು ನಾವು ಅದು ನಾವು ಒಟ್ಟಿಗೆ ಅತಿಯಾಗಿ ಆಡ್ದೋ. ಏನು ಮಾಡಿರಿ ಈಗ? ಈ ಕೆಟ್ಟ ಮೇಲೆ ಬುದ್ಧಿ ಬತ್ತು ಅನ್ನಂಗೆ ಆಗದೆ ಮವ. ನಿಮ್ಮ ಕಾಲು ಕಟ್ಕೊತೀವಿ. ನಿಮ್ದು ಅಮ್ಮಯ್ಯ ಇನ್ನು ಇರೋ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲ ಹೋಗಿ ಎಲ್ಲ ಅದ್ಗೆಟ್ ಹೋಗ್ಬಿಡ್ತದೆ, ಮನೆನೇ ಹಾಳಾಯ್ತದೆ. ನಿಮ್ದು ಅಮ್ಮಯ್ಯ ಕಣ್ಮವ, ಹೆಂಗಾರು ಮಾಡಿ ಅವಳಿಗೆ ಬೇಕಾದ್ರೆ ಒಂದಿಷ್ಟು ದುಡ್ಡು ಅಂತ ಕೊಟ್ಟು ಕಳ್ಸ್ಬಿಡಕ್ಕಾಯ್ತದೆ. ಹೆಂಗಾರು ಮಾಡಿ ನಮ್ಮ ಸಂಸಾರ ಮೊದ್ಲು ಹೆಂಗಿತ್ತು ಹಂಗೆ ಮಾಡ್ಕೊಟ್ಬಿಡ್ರು ಮವ ನಿಮ್ದು ಅಮ್ಮಯ್ಯ. ಅಲ್ಲ ಇವತ್ತು ಬರೋ ನೀನು ಅವತ್ತೆಲ್ಲಿ ಹೋಗಿದ್ದಪ್ಪ?
ಅವತ್ತೆಲ್ಲೋಗಿದೆ ನಮ್ಮ ಅವ್ವ ಅಪ್ಪನ ಯಾರು ನೋಡ್ಕೊಂಡವ್ರು ಅನ್ನೋದು ಜ್ಞಾನ ಬೇಡವಾ? ಇವತ್ತು ಮಾದೇವ ಈಗ ಈಗಲೇ ಬೆಂಗ್ಳೂರಿಗೆ ಹೋಗಿ ಸೇರ್ಕೋಬೋದು ಅವ್ರ ಅತ್ತೆ ಮಾವನ ಮನೆಗೆ. ಅಷ್ಟೊಂದು ಬೇಕಾದಷ್ಟು ಅದೇ ನಿಮಗೆ ಗೊತ್ತಲ್ಲ. ಅಂಥ ಬದುಕು ಬಾಳಿದ್ರು ನಮ್ಮ ಅಪ್ಪನ ಮನೆಯೆಲ್ಲ ಇರ್ತೀನಿ ನಾನು, ನಾನೇ ಹೋಗಿ ಮನೆ ಮನೆಯಾಗ ಇರಬೇಕು ಅಂದ್ಕೊಂಡು ನನ್ನ ಮಗ ಎಲ್ಲೂ ಹೋಗ್ದಾನೆಯ. ಅಷ್ಟು ಆಫೀಸ್ಗಳವೆ ಅವ್ರ ಮಾವನವೇ. ಇವನ್ಯಾಕೆ ಹೋಗಿ ಕೆಲಸ ಮಾಡಬೇಕು ಬೇರೆ ಆಫೀಸಲ್ಲಿ? ಸ್ವಾಭಿಮಾನ ಅನ್ನೋದ್ಕಲ್ವ, ಸ್ವಾಭಿಮಾನ ಮಾರ್ಕೊಂಡು ಬದುಕಕ್ಕದ ಹೇಳ್ತೀಯಲ್ಲ ನೀನು? ಅಲ್ಲ ಕಣ್ರಪ್ಪ, ನಿಮ್ಗೆ ಬುದ್ಧಿ ಇಲ್ವ ನಿಮಗೆ? ಅಲ್ಯಾಕೆ ಹೋಗಿ ಕೂತಿದ್ರಿ? ಇಲ್ಲಿ ನಿಮ್ಮ ಅವ್ವ ಅಪ್ಪ ನೋಡೋರು ಯಾರು? ಈಗ ನಿಮ್ಮ ಅಪ್ಪ ಮಾತಾಡಿದ್ರು ಈಗ ನಾನು ಬೈತೀನಿ, ನಮ್ಮ ಮಾದೇವನಿಗೂ ಬೈತೀನಿ, ನಮ್ಮ ಗೋವಿಂದನಿಗೂ ಬೈತೀನಿ. ಯಾಕೆ ಬೈಯೋದು ನಾವು? ಒಂದು ಒಳ್ಳೇದಾಗಲಿ ಅಂತ ತಾನೇ, ಒಂದು ತಿಳುವಳಿಕೆ ಬರಲಿ ಅಂತ ತಾನೇ. ನಿಮಗೆ ಜವಾಬ್ದಾರಿ ಇದ್ದೋ ಥರ ಆಡ್ಕೊಂಡು ನೀವು ಮನೆ ಕೂಲ ಆದದ ಹಿಂಗೆ ಆಡಿದ್ರೆ ಅವ ಇದು ಒಂದ್ಸತಿ ಹೆಂಗಾರು ಮಾಡಿ ಸರ್ವ್ ಮಾಡ್ಬಿಡು ಮವ.
ಅದಕ್ಕೆ ಕತೆನೆ ಮುಗ್ದೋದ್ಮೇಲೆ ಈಗ ಸರ್ ಮಾಡು ಸರ್ ಮಾಡು ಅಂದ್ರೆ ಹೆಂಗಪ್ಪ ಮಾಡೋದು?
ಅವ ಏನು ಮಾಡಿರೋ ಏನೋ ಗೊತ್ತಿಲ್ಲ ನಿಮ್ದು ಅಮ್ಮ ಯಾಕಣ್ಮವ. ಓಡದ ಮಾದೇವ ಬರಲಿ, ಮಾತಾಡಕ್ಕಾಯ್ತದೆ. ಹೋಗಿ ಮನೆಗೆ ನಡ್ರಿ, ಬತ್ತಿ ಬತ್ತಿ ನಡ್ರಿ, ಮಟನ್ ಗಿಟನ್ ತಕೊಂಡು ಊಟ ಮಾಡ್ಕೊಂಡು ನಾಳೆಗೆ ಹೋಗಿರಿ, ಬತ್ತೆ ಮಾತಾಡ್ಕೊಂಡು ಕೆಲಸದಿಂದ ಬರಲಿ. ನಂಗೆ ಯಾವ ಮಟನು ಬೇಡ ಏನು ಬೇಡ, ನೆಮ್ಮದಿನೇ ಇಲ್ದಂಗೆ ಆಗೋಗದೆ. ಅಲ್ಲಕನ್ ಮವ, ಅಪ್ಪ ಎಂತ ಕೆಲಸ ಮಾಡ್ಬಿಟ್ ಮವ. ಹಂಗಲ್ಲಕನ ಮರೆಯ, ನಿಮ್ಮ ಅಪ್ಪ ಬಂದು ವಾರಗಟ್ಲೆ ಕುತ್ಕೊಂಡಾಗ್ಲೂ ನಿಮ್ಮ ಅಮ್ಮ ಏನು ಕೇಳಲಿಲ್ಲ. ಆ ಬರೋಕಿಲ್ಲ ನಾನು, ನನಗೆ ಇಷ್ಟ ಇಲ್ಲ, ನಾನು ಅವ್ನು ಕುಡ್ ಬಾಳಕಿಲ್ಲ ಅಂತಾನೆ ಆಟ ಮಾಡಿದ್ಲು. ನಾವೇ ನಿಮ್ಮ ಅತ್ತೆನೂ ಖುದ್ದಾಗಿ ಇದೊಂದು ಸತಿಗೆ ಆಗಿದ್ದಾಯ್ತು ಹೋಗಿದ್ದಾಯ್ತು, ಇದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ, ಸರಿಯಾ ಬಿಡವ, ಮಾತಾಡ್ಸೋ ಮಾತಾಡ್ಸವ ಅಂತ ಅಷ್ಟೇ ಹೇಳಿದ್ರು ನಮ್ಮ ಅತ್ಗೂ ಬೆಲೆ ಕೊಡಲಿಲ್ಲ. ನಾನು ಅದಕ್ಕೆ ಹೋಗಿಲ್ಲ, ನಾನು ನಾನು ಹೋಗುವಿಲ್ಲ. ಫೋನ್ ಮಾಡಿತ್ತು ನಮ್ಮ ಅವನುವೇ, ನ್ಯಾಯದವ್ರು ಕರ್ಕಬ, ಅವ್ರು ಕರ್ಕಬ, ಇವ್ರು ಕರ್ಕಬ ಅಂತ. ನಾನು ಕರ್ಕಬರಕ್ಕಿಲ್ಲ ಅಂತ ಅಂದೆ. ನೀವು ಎತ್ತು ತಂದೆ ತಾಯಿನೂ ಬಿಟ್ಬಿಟ್ಟು ಹೋಗಿ ಅತ್ತೆ ಮನೆ ಸೇರ್ಕೋಬೇಕು ಅನ್ನೋದು ಏನಿತ್ತು? ಏನು ಬದುಕು ಬಾಳಿ ಇಲ್ವಾ? ಬೇಕಾದಂಗೆ ಆಸ್ತಿ ಬದುಕಟ ಇಲ್ಲ ಅದೇ. ನೀವು ಇನ್ನೊಬ್ರ ತ ಕೆಲಸಕ್ಕೆ ಹೋಗಂಗಿಲ್ಲ, ಅಚ್ಚುಕಟ್ಟಾಗಿ ಆರಂಭ ಮಾಡ್ಕೊಂಡು ನೆಮ್ಮದಿಯಾಗಿ ಇರಿ, ಕಾಲ ಕಳ್ಕೊಂಡು ಹೋಗಿ ಮನೇಲಿ. ಅದು ಹೆಂಗಿದ್ದದು? ಈಗ ಒಯ್ಯನ್ ನಾವು ಹೆಂಗೆ ತಪ್ಪು ಮಾಡೋಕ್ಕಾಗದಪ್ಪ? ನೀವು ಹೋಗಿ ನಿಮ್ಮ ಅತ್ತೆ ಮನೆ ಕೂತ್ಕೊಂಡ್ರೆ ಅವಳು ಹೋಗಿ ಹಳೆ ಮನೆ ಕೂತ್ಕೊಂಡ್ಲು, ಅವ್ರ ಜೀವನ ನಡಿಬೇಕಲ್ಲ, ಏನಾರು ಒಂದು ಮಾಡಲೇಬೇಕಲ್ಲ, ಅದಕ್ಕೆ ಮದುವೆ ಮಾಡ್ಕೊತು. ನಾವು ತಪ್ಪು ಅನ್ನೋಕ್ಕಾಯ್ತದ? ಅಲಕನ್ಮವ, ಅಪ್ಪ ಏನು ಒಂದೊಂಥರ ಅವತಾರ ಆಡ್ತಾ ನಿಮ್ಗೆ ಹೇಳ್ತಿರಲ್ಲ, ಈ ಥರ ಅವತಾರ ಆಡಿರ್ಲಿಕ್ಕನ್ನ ಸೂರ್ಯಚಂದ್ರ, ಈ ಥರ ಅವತಾರ ಆಡಿರ್ಲಿ ಇವತ್ತು ಚೆನ್ನಾಗಿ ಇವನಿ, ನಾನು ಇನ್ಮೇಲೆ ಸರಿ ಆಯ್ತೀನಿ ಅಂತಂದಾಗ ಅವ್ರಿಗೊಂದು ಅವಕಾಶ ಮಾಡ್ಕೊಡ್ಬೇಕೋ ಕೊಡ್ಬಾರ್ದು? ಹೇಳಪ್ಪ ನೀನೇ. ಕೊಡ್ಬೇಕನ್ಮವ, ಅವಕಾಶ ಮಾಡ್ಕೊಡ್ಬೇಕು. ನಮ್ಮದು ತಪ್ಪದೆ ಮವ, ನಾವು ಹೋಗಲ್ಲಿ ಸೇರ್ಕೊಬಿಡ್ದಾಗಿತ್ತು, ನಾವು ಅವ್ವ ಅಪ್ಪನ ಕಡೆಗಣ್ಬಿಡ್ದಾಗಿತ್ತು. ಪಾಪ ನಕ್ಷತ್ರನೂ ಫೋನ್ ಮಾಡಿ ಏನು ಬೇಜಾರು ಮಾಡ್ಕೊತಿದ್ಲು, ಇದೇನಿಲ್ಲ ಇದು ಮನೆ ಕುಲ್ವ ಎಲ್ಲ ಒಂದೊಂದು ದಿಕ್ಕಾಗ್ಬಿಟ್ರೆ ಮನೆ ಕುಲ ಆದದ ಹಂಗೆ ಹಿಂಗೆ ಅಂತ ಅವಳು ಅಪ್ಪ ಅಷ್ಟೊಂದು ಬೇಜಾರು ಮಾಡ್ಕೊತಿದ್ಲು. ಅದಕ್ಕೆ ಕಣ್ಮವ ನಿಮ್ದು ಅಮ್ಮಯ್ಯ.
ಅಯ್ಯೋ ಆಯ್ತು, ಮಾದೇವ ಬರ್ಲಿ, ಅದೇನು ಮಾತಾಡಕೈತದೆ ನಡ್ರಿ ಮನೆಗೆ ನಡ್ರಪ್ಪ.
ಎಳ್ನೀರು ಗಿಳ್ನೀರು ಕುಡ್ದಿರಪ್ಪ, ಕುಚ್ಕೊಡಣ? ಓ ಬೇಡ ಕಣ್ಮವ, ಈ ಚಳಿಲಿ ಯಾರು ಎಳ್ನೀರು ಕುಡ್ದಾರು? ನಿಮ್ಮ ಅತ್ತೆಯವರು ದಿಕ್ಕು ಮಳೆಯ. ಓ ಏನು ಹೊಸಿ ಮಳೆ ಮವ, ಹೋಗತ್ತಾಗೆ ಏನು ಈಚು ಬರಕ್ಕೆ ಆಯ್ತಿಲ್ಲ, ಅಷ್ಟೊಂದು ಮಳೆ. ಈ ಒಂದು ಮೂರ್ನಾಲ್ಕು ದಿವಸ ನಾನು ಕೆಲ್ಸಕ್ಕೆ ಹೋಗಿಲ್ಲ, ಈ ಬೇಜಾರಲ್ಲಿ ಅತ್ತಾಗೆ ರಜಾನು ಹಾಕ್ಬಿಟ್ಟಿವಿ. ಓ ಮವ, ಅಲ್ಲಿ ಅಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋಕ್ಕಾಯ್ತಿಲ್ಲ ಕಣ್ಮವ, ಹಿಂಸೆ ನಮಗೆ. ಕೆ ಆರಂಭನೆ ಮಾಡೋದು ಅನ್ಕೊಂಡಿವಿ. ಮಾಡ್ಕೊಂಡು ಇರ್ರಪ್ಪ, ಬೇಡ ಅಂದ್ರೆ ನಿಮ್ಮನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿ ಹೂವು ಅಪ್ಪನ ಸಾಕೊಂಡು ನಿಮ್ಮ ಇರ್ತೀವಿ ಬುದ್ಧಿ ಹೇಳ್ಕೊಂಡು ಹೋಗ್ಬೇಕು. ಅವ್ರು ಹೇಳ್ದಂಗೆ ಕುಣಿದ್ರತದ, ಅವ್ರು ಹೊಂಟೋದ್ರು ಅಂತ ನೀವು ಇನ್ಗುಟ್ಟೋದ್ರೆ ಅದು ಸರ್ ಬಂದದ್ರಲ್ಲ. ಅಯ್ಯೋ ಅದೇನೋ ಕಾಣೆ ಕಣಪ್ಪ, ಏನೋ ಮಾ ಸಂಸಾರ ನಿಭಾಯಿಸಂದ್ರೆ ಅಷ್ಟು ಸುಲಭ ಅನ್ಕೊಂಡಿದ್ದೀರ ನೀವು? ಅಷ್ಟು ಸದ್ರ ಕೊಟ್ಕೊಂಡು ಹೋದ್ರೆ ಅದದಪ್ಪ. ಏ ಕೇಳೋ ಮಾತ್ಗಳು ಕೇಳೋದ, ಕೇಳೋದವೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಕುತ್ಕೊಳಕ್ಕದ.
ಇವತ್ತು ಮನೆ ಹಂಗಾಳಾಯ್ತು. ಹಾಂ, ಅದೇನೋ ಸಿಯ ನೋಡಿ ಮವ, ನಿಮ್ದು ಅಮ್ಮಾಯಿ ಕಣ್ಮವ. ಹ್ಞೂ, ನಿಮ್ದು ಅಮ್ಮಯ್ಯ ಅದೇನು ಸರಿ ಮಾಡ್ಬಿಡಿ, ಮೊದ್ಲು ಹೆಂಗಿದ್ದೋ ಹಂಗೆ ಇಟ್ಕೊಂಡು ಹೋಯ್ತೀವಿ ನಾವು. ಆಯಿತು, ಅದೇನು ಮಾತಾಡೋಕ್ಕಾಯ್ತದೆ, ಮಾದೇವ ಬರಲಿ, ಮಾತಾಡೋದ ಬಿಡು. ನಡ್ರಿ ಮನೆಗೆ, ಮಟನ್ ತಗೊಬತ್ತೀನಿ, ಊಟ ಮಾಡ್ಕೊಂಡು ಇವತ್ತಿರಿ, ನಾಳೆಗೆ ಹೋಗಿವ್ರಂತೆ. ಅವಳು ಏನೋ ಎಸದಿ ಬರ್ತೀನಿ ಅಂತಿದ್ಲು, ಫೋನ್ ಮಾಡಿದ್ಲು ನಿಮ್ಮ ನಿಮ್ಮ ಅತ್ತೆಗೆ, ಬಂದಾಳಂತೆ, ಬರಲಿ. ಅದೇನು ಮಾತಾಡೋಕ್ಕಾಯ್ತದೆ, ನಡೀರಪ್ಪ. ಹ್ಞೂ ಸರಿ ಕಣ್ಮವ, ಆಯಿತು. ಹಲೋ, ಹೇಳಪ್ಪ ಮಾದೇವ, ಎಲ್ಲಿದ್ದಿಲ್ಲ? ಕೆಲಸ ತಾವಿವ್ನೇ. ಏನಪ್ಪ, ಏನು ಸಮಾಚಾರ? ಹಾಂ, ಸೂರ್ಯಚಂದ್ರ ಅವ್ರು ಬಂದಿದ್ರು ಕಲ. ಹಾಂ ಹಾಂ, ಏನಂದ್ರು? ಹೆಂಗಾರ ಮಾಡಿ ಒಂದು ಮಾಡ್ಬಿಡಿ, ಮೊದ್ಲು ಹಂಗೆ ಇರ್ತೀವಿ, ಹಂಗೆ ಹಿಂಗೆ ಅನ್ಕೊಂಡು ಬಂದಿದ್ರಪ್ಪ. ನೋಡಿ, ಆ ಹೊತ್ತುವೆ ಒಂದು ಹಬ್ಬಕ್ಕೆ ಕರೆದ್ರು ಬತ್ತಿತ್ತಿಲ್ಲ, ಹೆಂಗೆ ಬಂದಿದ್ದಾರು ಅಂತ. ಹಾಂ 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 ಹಾಂ, ಬಂದಿದ್ರಾ? ಸರಿ ಸರಿ ಇರು, ಆಯಿತು. ಅವಳು ಯಶೋದತ್ತೇನು ಫೋನ್ ಮಾಡಿದ್ಲಂತೆ, ಬತ್ತೇವ್ನಿ ಹೊಸಿ ಮಾತಾಡ್ಬೇಕು ಅಂದ್ಬಿಟ್ಟು. ಹಾಂ, ಬರ್ಲಿ ಬರ್ಲಿ, ಸುಮ್ಕಿರು. ಸರಿ ಕಣಪ್ಪ, ಅದನ್ನೇ ಹೇಳೋದಂತ ಮಾಡಿದೆ. ಸರಿ ಬಿಡು, ಆಯ್ತು, ಸಂಜೆ ಮೇಲೆ ಬರ್ತೀರಲ್ವ, ಅದೇನು ಮಾತಾಡಕಾಯ್ತದೆ. ಹ್ಞೂ ಸರಿ ಕಲ ಮಗ, ಆಯಿತು ಆಯಿತು ಆಯಿತು. ಹಾಂ, ಬಾ ಬಾ. ಸರಿ ಕಣಪ್ಪ, ಆಯಿತು. ಮಡ್ಗನಾ? ಮಡ್ಗ್ಲ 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 ಮಡ್ಗ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.